ಸಿಂಗಟಾಲೂರಿನ ನದಿ ತೀರದಲ್ಲಿರುವ ಶ್ರೀರಾಮಲಿಂಗೇಶ್ವರ, ನಾಗಪ್ಪ ಹಾಗೂ ಹೊನ್ನತೇಮ ದೇವಿಯ ಮೂರ್ತಿಗಳನ್ನು ಕಿಡಿಗೇಡಿಗಳು ವಿರೂಪಗೊಳಿಸಿದ್ದಾರೆ. ಈ ವಿಷಯ ತಿಳಿಯುತ್ತಿದ್ದಂತೆಯೇ ಶಿರಹಟ್ಟಿ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರು ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ನಡೆಸಿದರು.
ಹಾಂ ಹಾಂ ಅಷ್ಟೇ ನೋಡ್ತಾರೆ ಸರ್.
ಬಂಗಾರದ ಕೆಲಸ ಅಂದ್ರೆ ಎತ್ತಿ ಹಿಂದ್ ಹೋಗ್ಯಾವ ಇವು.
ಈ ಕಡೆ ಆ ಕಡೆ ನೋಡಿ ಸರ್, ಎಲ್ಲ ಹೊಡೆದು ಬಿಟ್ರ ಇಲ್ಲೆಲ್ಲ.
ಎತ್ತಿಟ್ಟು ಇದನ್ನ ಮಾಡಿ ಹೋಗ್ಯಾರ.
ಹಾಂ ಹಾಂ ಸರ್, ಓಕೆ ಸರ್. ಅಷ್ಟೇ ಅಲ್ಲ ಸರ್? ಹಾಂ ಹಾಂ, ಓಕೆ ಸರ್.
ಡುಬಾದಲ್ಲಿ. ಎರಡು ಕೈ ಏನು ತಗೊಂಡು ಹೇಳಿ ಇದ್ರಾಗ ಗೊತ್ತಾಗ್ಬಿಡ್ತೈತಿ. ಮನ್ಯಾಗ ಮೂರ್ತಿ ಮನ್ಯಾಗ ಸೈಡ್ ಇವು ಒಯ್ದ್ರಾಗ ಗೊತ್ತಾಗ್ಬಿಡ್ತೈತಿ ಎಲ್ಲೇ ಗುಡಿ ತಂದಾರ ಇವ್ರು ಅಂತೇಳಿ.
ಅನ್ನೋಕ್ಕಿಂತ ಅವರಿಗೆ ಗೊತ್ತಿದೆ ಏನೋ ಇದೆ.
ಈ ಮೂರ್ತಿ ಅಂತ ಅಲ್ಲಿ ಹಚ್ಚೈತಲ್ರಿ, ಅಲ್ಲಿ ಇದ್ರ ಕೆಳಗೆ ಹಾಕ್ಯಾರ, ಕೆಳಗೆ ಹಾಕಿ ಎತ್ತೈತಿ ಹೊಡ ನೋಡ್ರಿ.
ಹೊಟ್ಟಿ ಭಾಗ ಹೊಡೆದಾರ್ರಿ, ತಲಿ ಹೊಡೆದಾರ.
ತುಂಡು ತುಂಡಾಗೈತಿ, ಒಂದು ಏಳೆಂಟು ತುಂಡಾಗೈತಿ ನೋಡ್ರಿ ಅದು.
ನೋಡ್ರಿ, ಅದ್ರ ಕೈ ಇದು ಇರ್ಬೇಕು ಸರ್, ಅದೇನು.
ಕೈ ಕೈ ಇರು.
ಕೈ
ಕೈದಲ್ಲ ಸರ್, ಸೈಡ್ ಪ್ರಭಾವಳಿ ಇರ್ತದೆ ಸರ್, ಅದು
ಹಾಂ ಹಾಂ.
ಅದರ್ದೇ ಇರ್ಬೇಕು.
ಪ್ರಭಾವಳಿ ಇದು.
ಫುಟ್ ಮೇಲೆ ಜೋಡ್ತಾರ.
ಅದು ಬೆಳ್ಳಿ ಇದ್ದಿದ್ದು ನೋಡ್ಬೇಕು.
ನಾ ಅಲ್ಲೇ ನೋಡ್ರಿ ಅವು.
ಬೆಳ್ಳಿ ಎಲ್ಲ ಅದಾವ್ರಿ ಕಣ್ಣು.
ಭಗ್ನಗೊಂಡ ಮೂರ್ತಿಗಳನ್ನ ಕಂಡು ಶಾಸಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸಿಸಿಟಿವಿ ಇಲ್ಲದಿರುವುದನ್ನೇ ಬಂಡವಾಳ ಮಾಡಿಕೊಂಡ ದುಷ್ಕರ್ಮಿಗಳು ಕತ್ತಲಲ್ಲಿ ಈ ಕೃತ್ಯ ಎಸಗಿದ್ದಾರೆ. ಭಕ್ತರ ಭಾವನೆಗಳಿಗೆ ಧಕ್ಕೆ ತಂದಿರುವ ಈ ಘಟನೆಯ ಬಗ್ಗೆ ಶಾಸಕರು ಕಳವಳ ವ್ಯಕ್ತಪಡಿಸಿದ್ದು, ಈ ಕೂಡಲೇ ತಪ್ಪಿತಸ್ಥರನ್ನು ಬಂಧಿಸುವಂತೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ.
ಇಲ್ಲ, ಅವ್ರು ಸಿಕ್ಕಿಲ್ಲ ಅಂಥೇಳಿ ಹೇಳೋ ಹಾಗಿಲ್ಲ. ಯಾಕಂದರೆ ಇವತ್ತೆಲ್ಲವೂ ಇದೆ ನಮಗೆ. ಇಲ್ಲೇ ಬಂದವರಿಗೆ CDR ಹಾಕಿದರೆ ಟವರ್ ಲೊಕೇಶನ್ಗಳು ಸಿಗ್ತದೆ, ಎಲ್ಲವೂ ಸಹಿತ ನಮಗೆ ಸಿಗ್ತದೆ. ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಅಂತೇಳಿ ನಮ್ಮ ಟವರ್ ಲೊಕೇಶನ್ ಹಾಕಿದರೆ ಬಹುತೇಕ ಆ ಟವರ್ ಲೊಕೇಶನಲ್ಲಿ ಈ ಊರಿನವ್ರು ಆಗದೇ ಇದ್ದರೆ, ಹೊಸಬರಾಗಿದ್ದರೆ ನಮಗೆ ಗೊತ್ತಾಗುವಂಥ ಚಾನ್ಸಸ್ ಇರ್ತದೆ. ಅದಕ್ಕೆ ಆದಷ್ಟು ಬೇಗನೆ ಅದನ್ನು ಆಗಬೇಕಾಗಿದೆ. ಮತ್ತು ಇದನ್ನು ಮಾಡಿದವರು ನಾವು ಅಂದ್ಕೊಂಡಂಗೆ ಹಬ್ಬ ಇದೆ, ಹಿಂದೂ ಹಬ್ಬ ನಡೀತಾ ಇದೆ. ಹಿಂದೂ ಹಬ್ಬದ ಸಮಯದಲ್ಲಿ ಹಿಂದೂಗಳು ಅಂಥ ಕೃತ್ಯ ಮಾಡಲಿಕ್ಕೆ ಆಗೋದಿಲ್ಲ ಮತ್ತು ಆ ಮನಸ್ಸು ಸಹಿತ ಒಪ್ಪೋದಿಲ್ಲ. ಹಾಗಾಗಿ ಬೇರೆ ಧರ್ಮದವರು ಮಾಡಿರ್ಬೋದು ಅನ್ನೋದು ಒಂದು ಸಂಶಯ ಇದೆ. ಎನ್ಕ್ವೈರಿ ಆದ ನಂತರ ಅದೇನು ಬರುತ್ತೋ ರಿಪೋರ್ಟ್ ನೋಡಿಕೊಂಡು ಆದಷ್ಟು ಬೇಗನೆ ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅದಕ್ಕೆ ಒಂದು ಇತ್ಯರ್ಥವನ್ನು ಹಾಡಲಿ ಅನ್ನೋದು ನಮ್ಮೆಲ್ಲರ ಬಯಕೆ.
ಈ ಪುಣ್ಯಕ್ಷೇತ್ರದ ಪಾವಿತ್ರ್ಯತೆಗೆ ಧಕ್ಕೆ ತಂದಿರುವುದು ಅತ್ಯಂತ ಹೇಯ ಕೃತ್ಯ. ಭಕ್ತರ ಭಾವನೆಗಳ ಜೊತೆಗೆ ಆಟವಾಡಿದವರನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ. ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ. ಕೂಡಲೇ ಆರೋಪಿಗಳನ್ನು ಪತ್ತೆ ಹಚ್ಚಿ ಕಠಿಣ ಕ್ರಮ ಕೈಗೊಳ್ಳಲು ಸೂಚಿಸಿದ್ದೇನೆ. ಸಾರ್ವಜನಿಕರು ಶಾಂತಿ ಕಾಪಾಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವ ಜವಾಬ್ದಾರಿ ನಮ್ಮದು ಎಂಬ ಭರವಸೆಯನ್ನ ನೀಡಿದ್ದಾರೆ.
ಅಂಥದ್ದೇನಾದರೂ ಸಾಧ್ಯ ಅದ ನಮ್ಗೆ ಸಿಕ್ಕರೆ ಏನು ತೊಂದರೆ ಇಲ್ಲ. ಬಟ್ ಆ ಕೃತ್ಯ ಎಸಗಿದವರು ಬೇಕು. ನಾಳೆ ಇಂಥವು ಎಲ್ಲ ಕಡೆಯೂ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಅದನ್ನು ಕೃತ್ಯ ಎಸೆದವ್ರನ್ನ ಕಂಡುಹಿಡಿಯುವಂಥದ್ದು ನಮ್ಮ ಡಿಪಾರ್ಟ್ಮೆಂಟಿನ ಜವಾಬ್ದಾರಿ ಆಗಿದೆ. ಎಸ್.
ಏನೆಲ್ಲ ಹಿಂದೂ ಪರ ಸಂಘಟನೆಯವ್ರು ಹೋರಾಟ
ಹೋರಾಟ ಮಾಡ್ತೀರ ಅಂತ ಪ್ಲಾನ್ ಮಾಡಿದ್ರಿ ಸರ್.
ನೋಡೋಣ, ಅದನ್ನು ನಮ್ಮ ಹಿರಿಯರ ಜೊತೆಯಲ್ಲಿ ಮನವಿ ಕೊಡ್ತೀವಂತ ಮಾತಾಡ್ಕೊಂಡಿದ್ದೀವಿ.
ಮಾಡ್ತಾರೆ ಅಂತ ಅನ್ನುವಂಥದ್ದು.
ಮನವಿ ಕೊಟ್ಟು ಅವರಿಗೆ ಒಂದು ಕಾಲಾವಕಾಶವನ್ನು ಕೊಟ್ಟು ಮುಂದಿನ ದಿನಮಾನದಲ್ಲಿ ಅದನ್ನು ಕ್ರಮ ತಗೊಳ್ಳುವಂಥದ್ದನ್ನು ಸಹಿತ ನಾವು ಮಾಡ್ತೀವಿ. ಒಂದು ಎಚ್ಚರಿಕೆಯನ್ನು ಕೊಡುವ ನಿಟ್ಟಿನೊಳಗೆ ನಮ್ಮ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲೆಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಾಪರ್ ಚಾನಲ್ ಮುಖಾಂತರ ಅವ್ರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ. ಅಷ್ಟೊತ್ತಿಗೆ ಆಗ್ಲಿಕ್ಕಂದ್ರೆ ಮುಂದಿನ ಕ್ರಮವನ್ನು ನಮ್ಮೆಲ್ಲ ಹಿರಿಯರು ಮತ್ತು ನಮ್ಮ ಊರಿನವ್ರ ಜೊತೆಲಿ ಮಾತಾಡಿಕೊಂಡು ಕ್ರಮವನ್ನು ವಹಿಸುವಂಥದ್ದು ಸಹಿತ ನಾವು ಮಾಡ್ತೀವಿ.
ಶಾಸಕರ ಭೇಟಿಯಿಂದ ಆಕ್ರೋಶಗೊಂಡಿದ್ದ ಗ್ರಾಮಸ್ಥರಲ್ಲಿ ನ್ಯಾಯ ಸಿಗುವ ಭರವಸೆ ಮೂಡಿದೆ. ಧಾರ್ಮಿಕ ಕೇಂದ್ರಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಸೂಕ್ತ ಭದ್ರತೆ ಒದಗಿಸಬೇಕೆಂಬುದು ಜನರ ಒತ್ತಾಯವಾಗಿದೆ. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಹಿರೇಮಠ್, ಆನಂದಗೌಡ ಪಾಟೀಲ್, ಕೃಷ್ಣ ರಾಥೋಡ್, ಶಿವಾನಂದ ಪೂಜಾರ್ ಮತ್ತು ಊರಿನ ಹಿರಿಯ ಮುಖಂಡರಾದ ಗುಡದಯ್ಯ ಹಿರೇಮಠ್, ಸುನೀಲ್ ರೆಡ್ಡಿ, ಬಸಣ್ಣ ಬಿಳಿಮಗ್ಗದ್, ರಾಮಸ್ವಾಮಿ ಕಾಕಡೆ ಮತ್ತು ಬಸಣ್ಣ ಹುಬ್ಬಳ್ಳಿಯವರು ಉಪಸ್ಥಿತರಿದ್ದರು. Udachappa Tigari, 9 Live News, Gadag.